ಅಮ್ಮ, ಓ ಇಲ್ಲೇ ಇದೆಯಾ?
ಬಾರೆ, ಕಾಫಿ ಮಾಡ್ಕೊ ಬರ್ಲಾ?
ಬೇಡಮ್ಮ, ಬಿಸಿಲಲ್ಲಿ ಬಂದೆ ಕಾಫಿ ಎಲ್ಲ ಏನು ಬೇಡ. ಅಮ್ಮ, ನಿನ್ನ ಹತ್ರ ಒಂದು ಹೆಲ್ಪ್ ಕೇಳಲಾ?
ಏನಮ್ಮ?
ಇನ್ಮೇಲೆ ಮಕ್ಕಳು ಸ್ಕೂಲ್ ಮುಗಿಸ್ಕೊಂಡು ಡೈರೆಕ್ಟಾಗಿ ಇಲ್ಲಿಗೆ ಬರ್ತಾರೆ, ಸ್ವಲ್ಪ ಹೊತ್ತು ನೋಡ್ಕೋ. ನಾನು ಆಫೀಸ್ ಮುಗಿಸ್ಕೊಂಡು ಹೋಗ್ತಾ ಕರ್ಕೊಂಡು ಹೋಗ್ತೀನಿ.
ಯಾಕೆ, ನಿಮ್ಮ ಅತ್ತೆ ಮಾವ ಇದಾರಲ್ಲ?
ಅವ್ರಿಗೆ ಹೇಳ್ಬಿಟ್ಟಿದ್ದೀನಮ್ಮ, ಅವ್ರ ಅಪ್ಪ ಅಮ್ಮನ್ನ ಯಾವ್ದಾದ್ರು ಆಶ್ರಮಕ್ಕೆ ಸೇರಿಸ್ಬಿಡು ಅಂತಂದ್ಬಿಟ್ಟು. ನನಗಂತೂ ಅವ್ರ ಸೇವೆ ಮಾಡಿ ಮಾಡಿ ಸಾಕಾಗೋಗ್ಬಿಟ್ಟಿದೆ.
ಅಯ್ಯೋ ಪಾಪಿಷ್ಟೇ, ನಿನ್ಗ್ಯಾಕೆ ಬಂತು ಈ ದುರ್ಬುದ್ಧಿ?
ಅಮ್ಮ, ನನ್ನ ಫ್ರೆಂಡ್ಸು ನನ್ನ ಕೊಲೀಗ್ಸು ಯಾರೂ ಮನೆಗೆ ಬರಲ್ಲಮ್ಮ. ನಮ್ಮ ಅತ್ತೆ ಯಾವಾಗಲೂ ವಟ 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 ಅಂತಿರ್ತಾರೆ. ನಮ್ಮ ಮಾವ ಬೇರೆ ಕೂತಿದ್ದ ಜಾಗದಲ್ಲೇ ಎಲ್ಲ ಮಾಡ್ಕೊತಾರೆ. ಇಬ್ಬರಿಗೂ ಮಾಡಿ ಮಾಡಿ ನನಗಂತೂ ಸಾಕಾಗೋಗ್ಬಿಟ್ಟಿದೆ. ಮನೆ ಪೂರ್ತಿ ವಾಸನೆ ಹೊಡೆಯುತ್ತಮ್ಮ. ಮನೆಗೆ ಬರೋ ಜನ ಮೂಗ್ ಮುರ್ಕೊಂಡು ಹೋಗ್ತಾರಮ್ಮ.
ಮಕ್ಕಳು ಮಾಡ್ಕೊಂಡಿದ್ರೆ ಹಿಂಗೆ ಅಸಹ್ಯ ವಾಸನೆ ಅಂತಿದ್ದೇನೆ. ಈ ವಯಸ್ಸಿನಲ್ಲಿ ಚಿಕ್ಕ ಮಕ್ಕಳ ಥರ ಆಗ್ಬಿಡ್ತಾರೆ ಕಣೆ ಅವರು. ಇಷ್ಟು ವರ್ಷ ನೋಡ್ಕೊಂಡಿದ್ಯಾ, ಇನ್ನೆಷ್ಟು ವರ್ಷ ಇರ್ತಾರಮ್ಮ ಅವರು? ಅವ್ರು ಗಟ್ಟಿಗಿರುವಾಗ ನಿನ್ನ ಮಕ್ಕಳನ್ನೆಲ್ಲ ನೋಡ್ಕೊಂಡು ಬೆಳೆಸಿದ್ರು. ಈಗ ಮೊಮ್ಮಕ್ಕಳ ಜೊತೆ ಸುಖವಾಗಿದ್ದಾರೆ. ವಯಸ್ಸಾದ್ಮೇಲೆ ಹಾಗೆ ಕಣೆ, ಸ್ವಲ್ಪ ಏನೋ ವಟ ವಟ ಅಂತಾರೆ, ಅದನ್ನ ಮನ್ಸಿಗೆ ಹಚ್ಕೋಬೇಡ್ವಿ. ಹೆಂಗೋ ಇಷ್ಟು ವರ್ಷ ನೋಡ್ಕೊಂಡಿದ್ಯಾ, ಇನ್ಮೇಲೂ ನಿಮ್ಮಪ್ಪ ಅಮ್ಮನ ಥರನೇ ನೋಡ್ಕೊಂಡು ಹೊಟ್ಟೋಗು.
ಸರಿ ಆಯ್ತಮ್ಮ, ಇನ್ಮೇಲಿಂದ ಚೆನ್ನಾಗಿ ನೋಡ್ಕೊಂತೀನಮ್ಮ.
ನೋಡ್ಕೊಮ್ಮ, ಧರ್ಮನೇ ನಿನ್ನನ್ನು ಕಾಯುತ್ತೆ.
ಸರಿ ಆಯ್ತಮ್ಮ, ಮಕ್ಕಳು ಸ್ಕೂಲಿಂದ ಬಂದಿರ್ತಾರೆ, ನಾ ಹೊರಡ್ತೀನಿ.
ಇದೇ ಕುಂಕುಮ ಕೊಡ್ತೀನಿ.
ಬರ್ತೀನಿ.
ಹೋಗ್ಬಿಟ್ ಬಾ.